ಚಪ್ಪಾಳೆ. ನೋಡ್ರಿ, ಎಲ್ಲಾ ಕಡೆ ಬಹಳಷ್ಟು ಸಂಘಟನೆಗಳಿರ್ತವೆ, ಸಂಘಗಳಿರ್ತವೆ. ಬಟ್
ನಲವತ್ತೈದನೇ ವರ್ಷದ ಗಣೇಶ್ ಪ್ರತಿಷ್ಠಾಪನೆ ಅಂಗವಾಗಿ ಸಮಿತಿ ವತಿಯಿಂದ ಅಸಹಾಯಕ ಕುಟುಂಬಕ್ಕೆ ನೆರವು. ಮಾನ್ವಿನಗರದ ಸಣ್ಣ ಬಜಾರ್ ಏರಿಯಾದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಲವತ್ತೈದನೇ ವರ್ಷವಾಗಿ ವಿಘ್ನ ನಿವಾರಕ ವಿನಾಯಕನನ್ನ ಪ್ರತಿಷ್ಠಾಪಿಸಿ ಬಡವರು ಅಸಹಾಯಕರಿರುವ ಸಣ್ಣ ಬಜಾರ್ ಏರಿಯಾದ ನಿವಾಸಿಗಳಿಗೆ ವಿಘ್ನೇಶ್ವರ ಭಕ್ತ ಮಂಡಳಿ ಸಮಿತಿ ವತಿಯಿಂದ ಸರ್ವ ಸದಸ್ಯರ ಸಹಕಾರದೊಂದಿಗೆ ಬಡ ಕುಟುಂಬಕ್ಕೆ ಒಂದು ತಿಂಗಳ ದಿನಸಿ ಸಾಮಗ್ರಿಗಳನ್ನು ಶನಿವಾರದಂದು ವಿತರಿಸಿದರು. ವಾರ್ಡ್ ನಂಬರ್ ಹದಿನೈದರ ವ್ಯಾಪ್ತಿಗೆ ಬರುವ ಹಿರೇಬಾವಿ ಪಕ್ಕದಲ್ಲಿ ಸಣ್ಣ ಬಜಾರದ ಓಣಿಯಲ್ಲಿನ ವಿಘ್ನೇಶ್ವರ ಭಕ್ತ ಮಂಡಳಿ ಸಮಿತಿ ಸಂಜೆ ಏಳು ಗಂಟೆಯಿಂದಲೂ ವಿವಿಧ ಶಾಲಾ ಮಕ್ಕಳಿಂದ ನೃತ್ಯ, ಸಂಗೀತ ಮತ್ತು ದೇಶಭಕ್ತಿ ಭಾವಗೀತೆಗಳನ್ನು ಹಾಡಿಸುವುದರ ಮೂಲಕ ಮನೋರಂಜನೆಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು.
ಅನ್ನೋದು ಒಂದು ಸಂದೇಶವನ್ನು ಇವ ಮೂಲಕ ಕೊಡ್ತಾ ಕೊಡ್ತಾ ಅವರ ಒಂದು ಕುಟುಂಬಕ್ಕೆ ನಮ್ಮ ಸಂಘಟನೆಯಿಂದ ನೀವೇನು ಕೊಟ್ಟಿರಲ್ಲ ಎಲ್ಲ ಪಟ್ಟಿ, ಆ ಪಟ್ಟಿ ಹಣದಿಂದನೇ ನಾವು ಇದು ಕೂಡ ಮಾಡಿರೋದು. ಆ ಒಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ ಆಗಷ್ಟು ಒಂದು ರೇಷನ್ ಮತ್ತು ಒಂದು ಅಕ್ಕಿ ಪ್ಯಾಕೆಟ್ ಅನ್ನು ತಮ್ಮೆಲ್ಲರ ಸಹಾಯ ಮತ್ತು ಸಹಕಾರ ಮತ್ತು ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಕೊಡ್ತಾ ಇದ್ದೀವಿ.
ಚಪ್ಪಾಳೆ. ನೋಡ್ರಿ, ಎಲ್ಲಾ ಕಡೆ ಬಹಳಷ್ಟು ಸಂಘಟನೆಗಳಿರ್ತವೆ, ಸಂಘಗಳಿರ್ತವೆ. ಬಟ್ ಈ ರೀತಿಯಾಗಿ ಆ ಗುರುತಿಸೋದಿದೆ ಅಲ್ಲ, ಇದು ನಿಜವಾಗ್ಲೂ ದೊಡ್ಡ ಗುಣ. ಆಲ್ರೆಡಿ ರಾಜ್ಕುಮಾರ್ ಅವರು ಹೇಳಿದ್ರು, ಸಂಘಟನೆ ಬೆಳಿಬೇಕಂದ್ರೆ ಶಿಸ್ತು ಬಹಳ ಮುಖ್ಯ. ಶಿಸ್ತು ಇದ್ದಲ್ಲಿ ಸಂಘಟನೆ ಬೆ- ಸಂಘಟನೆ ಸಂಘಟನೆ ಜೊತೆಗೆ ಸಾಧನೆ ಸಹಿತ ಆಗುತ್ತೆ. ಈ ರೀತಿ ಗುರುತಿಸುವಿಕೆ ಇದೆಯಲ್ಲ, ನಿಜವಾಗ್ಲೂ it is very great. ಇದು ಎಲ್ಲರೂ ಜೋರಾದ ಚಪ್ಪಾಳೆನ ತಟ್ಟಬೇಕು.
ಮತ್ತೊಂದ್ಸಲ ಮತ್ತೊಂದ್ಸಲ
ಇದು ಬಾ ಇದು ಬಾ ಕಂಪಡು ಬಾ ಇನ್ನೊಂದ್ಸಲ ಬಿಟ್ಟಿರುವ ಇನ್ನೊಂದ್ಸಲ ಓಡಿಸುವ ದತ್ತ ಬತ್ತಾವನಿ ಗಾಡಿಯಲ್ಲಿ ಹೇಳ್ತಿತ್ತು ಅಪ್ಪಾಜಿ ಅಲ್ಲಿ.
सर पे लाल टोपी रूसी, फिर भी दिल है हिंदुस्तानी।
हर करम अपना करेंगे ऐ वतन तेरे लिए, दिल दिया है जान भी देंगे ऐ वतन तेरे लिए।
आजा आजा जिंद शामियाने के तले, आजा जरी वाले नीले आसमान के तले। जय हो।
ಈ ವೇಳೆ ಸಮಿತಿ ವತಿಯಿಂದ ವಿಶೇಷ ಸೇವೆ ಸಲ್ಲಿಸಿದವರಿಗೆ ಗುರುತಿಸಿ ಸನ್ಮಾನಿಸಿ ಗೌರವಿಸಿದರು. ಅದೇ ರೀತಿ ಮಾನ್ವಿ ಗೋಶಾಲೆಗೆ ಧನ ಸಹಾಯ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರು ರಾಕೇಶ್ ಪ್ರಸಾದ್, ವಿಘ್ನೇಶ್ವರ ಭಕ್ತ ಮಂಡಳಿ ಸಮಿತಿ ಮಾನ್ವಿ ಅಧ್ಯಕ್ಷರಾದ ಅವಿನಾಶ್ ಮಸ್ಕಿ, ಖಜಾಂಚಿ ನಾಗರಾಜ್ ಗಬ್ಬೂರ್, ಉಪಾಧ್ಯಕ್ಷ ನವೀನ್ ಭಂಡಾರಿ, ರಾಜ್ಕುಮಾರ್, ವಿನೋದ್, ರಾಜಬಲ್ಲ, ಸಂಪತ್ ಕುಮಾರ್, ವಿದ್ಯಾ, ರಾಮಾಂಜನೇಯ ನಾಯ್ಕ್, ಲೋಕೇಶ್ ಶಿಕ್ಷಕರು, ವೀರೇಶ್ ಸಜ್ಜನ್, ವಿನೋದ್ ಹಾಲ್ವಿ, ಬಸವರಾಜ್ ಗೂಗಿ ಸೇರಿದಂತೆ ಸಂಘದ ಹಿರಿಯ ಸದಸ್ಯರು ಮತ್ತು ವಾರ್ಡಿನ ನಿವಾಸಿಗಳು ಇದ್ದರು.
ವಿಘ್ನೇಶ್ವರ ಮಹಾರಾಜ್ ಕಿ ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಒಂದು ತಾಯಿಗೆ ಎಚ್ಚರ ನೀಡಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಡ ಮಾಡ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಎತ್ತಕ್ರೆ ಕನ್ನಡಿಗರ ಮಾನ ಅಭಿಮಾನ ನಿಮ್ಮಂತ ಕಚ್ಚಿ ನಾಯಿಗೆ ಏನ್ ಗೊತ್ತೈತಿ? ಇದು ಕೆಚ್ಚದ ಕಲಿಗಳ ಪೀಡೈತಿ, ಅಂಜಿಕೆಂಬರದ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಕೂಡೈತಿ. ಇಂಥ ನಾಟಕ ನೀ ಜೀವ ಭಯ ತೋರಿಸ್ತಿ. ನಿನಗ್ ಬದುಕೋ ಆಸೆ ಇದ್ದಂಗಿಲ್ಲ, ನಿನಗ್ ಉಳ್ಸೋ ಆಸೆ ನಮಗೂ ಇಲ್ಲ. ಗುರುದೇವ, ಹೆತ್ತು ತಾಯಿಗೆ ಕತ್ತಿ ತೋರ್ಸಕ್ಕೆ ಒಳಸಂಚು ನಡೆಸಿರೋ ಈ ಕೆಂಪು ಕೋತಿಗಳ ತಲೆಗಳನ್ನ ಅಡ್ಡಡ್ಡ ಕಡ್ದಾಕ್ತೀನಿ. ಜೈ ಕರ್ನಾಟಕ ಮಾತೆ.